ಬಸವಣ್ಣನವರು ಲಿಂಗಾಯತ ಧರ್ಮವನ್ನ ಸ್ಥಾಪಿಸಿಲ್ಲ, ಕೆಲವು ಕಂಪನಿಗಳು ಅದನ್ನ ತಯಾರು ಮಾಡಿಕೊಂಡಿದೆ. ಬಸವಣ್ಣನವರು ಹಿಂದೂ ಸಮಾಜದಲ್ಲಿ ಇರುವ ಮೌಢ್ಯಗಳ ವಿರುದ್ಧ ಹೋರಾಡಿದ್ದಾರೆಯೇ ಹೊರತು ಲಿಂಗಾಯತ ಧರ್ಮವನ್ನ ಸ್ಥಾಪನೆಯೇ ಮಾಡಿಲ್ಲ ಎಂದು ಹೇಳುವ ಮೂಲಕ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೊಸ ಚರ್ಚೆಯೊಂದನ್ನ ಹುಟ್ಟುಹಾಕಿದ್ದಾರೆ.
ನೋಡ್ರಿ, ಇವತ್ತ ಯಾವ ಸಮಾಜನೇ ಇಲ್ಲ. ಇವತ್ತ ಲಿಂಗಾಯತ ಕ್ರಿಶ್ಚಿಯನ್ ಯಾರ್ಯಾರು ಅದಾರ, ಕುರುಬ ಕ್ರಿಶ್ಚಿಯನ್ ಎಲ್ಲಿ ಅದಾರ? ಇಂಥ ಸಮುದಾಯಗಳ ಹೆಸರೇನು ಹೇಳ್ಯಾರಲ್ಲ ಇವರು. ಒಟ್ಟಾರೆ ಸಮಸ್ತ ಹಿಂದೂ ಸಮಾಜ ಒಡಿಬೇಕಂತ ನಮ್ಮ ಹಿಂದೂ ಸಮಾಜ ಅಲ್ಪ ಅಲ್ಪಸಂಖ್ಯಾತ ಅವ್ರು ಹೆಚ್ಚದಾರ ಅಂತೇಳಿ ಒಂದು ವ್ಯವಸ್ಥಿತವಾದ ಸಂಚು ಇವತ್ತು ಕಾಂಗ್ರೆಸ್ ಕೇಂದ್ರ ವಕ್ಫ್ ಮಂಡಳಿಯಿಂದ ನಡೆದದ.
ರಾಯಬಾಗ ಆಡಿಯೋ ಬರೋದ ಮುಂದೆ ಹಿಡಿ, ನೀ ಆಡಿಯೋ ಬರಲ್ಲ ಹಿಂದೆ ಹಿಡ್ಕೊಂಡ್ಬಿಟ್ರೆ
ಅದಕ್ಕೆ ಯಾರೂ ಉಪ್ಪಾಕೋದಿಲ್ಲ. ಎಲ್ಲ ಜನ ಜಾಗೃತ ಆಗ್ಯಾರ. ಇವ್ರು ಏನು ಮಾಡಿದ್ರು ಸಹ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರಂಗನಾಥ್ ಬರಬೇಕು.
ಏಕತಾ ಸಮಾವೇಶ ಆ ಜಾತಿ ಏನ್ ಕಾಲಮ್ ಐತಿಲ್ಲ, ಅಲ್ಲಿ ನೀವು ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ. ಧರ್ಮದ ಅಂತ ಬಂದಾಗ ಜನರ ವಿವೇಚನೆಗೆ ಬಿಟ್ಟಿದ್ದಾರೆ ಸರ್. ಆ ಏಕತಾ ಸಮಾವೇಶ
ಸರ್, ಈಗ
ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿಯಲ್ಲಿ ಪಂಚಮಸಾಲಿ ಮೀಸಲಾತಿ ಎಂಟನೇ ಹಂತದ ಹೋರಾಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕೆಲವು ಮಠಾಧೀಶರು ವೀರಶೈವ ಲಿಂಗಾಯತ ಎಂದು ಜಾತಿ ಗಣತಿಯಲ್ಲಿ ಉಲ್ಲೇಖಿಸುವಂತೆ ಹೇಳುತ್ತಿದ್ದಾರೆ. ಆದರೆ ಎಲ್ಲಿಯವರೆಗೆ ಕೇಂದ್ರ ಸರ್ಕಾರ ವೀರಶೈವ ಲಿಂಗಾಯತ ಎಂದು ಅಧಿಕೃತವಾಗಿ ಘೋಷಣೆ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ಈ ರೀತಿ ನಾವು ಬರೆಸಿದರೆ ಯಾವುದೇ ಅರ್ಥವಿಲ್ಲ. ಕೆಲವು ಮೂರ್ಖರು ಲಿಂಗಾಯತ ಸಮುದಾಯವನ್ನ ತಪ್ಪುದಾರಿಗೆ ಎಳೆಯುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಯತ್ನಾಳ್ ಹರಿಹಾಯ್ದರು.
ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ. ಧರ್ಮದ ಅಂತ ಬಂದಾಗ ಜನರ ವಿವೇಚನೆಗೆ ಬಿಟ್ಟಿದ್ದಾರೆ ಸರ್. ಆ ಏಕತಾ ಸಮಾವೇಶ ಏಕತಾ ಸಮಾವೇಶ ಐತಲ್ಲ ಸರ್,
ಸರ್, ಈಗ ನಿನ್ನೆ ಸರ್ ನಿನ್ನೆ ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ವೀರಶೈವ ಸಮಾಜದ ಒಂದು ಕಾರ್ಯಕ್ರಮ ಆಯ್ತಲ್ಲ, ಅಲ್ಲಿ ವೀರಶೈವ ಲಿಂಗಾಯತ ಅಂತೇಳಿ ಧರ್ಮದಾಗ ಬರಸ್ರಿ, ಹಿಂದೂ ಅಂತೇಳಿ ಬರಸ್ಬೇಡ್ರಿ.
ಆ ಹಿಂದೂ ವಿವೇಚನೆ ಜನರಿಗೆ.
ಎಲ್ಲಿಯವರೆಗೆ ವೀರಶೈವ ಲಿಂಗಾಯತ ಧರ್ಮ ಅಂತೇಳಿ ಕೇಂದ್ರ ಸರ್ಕಾರ ಅಧಿಕೃತವಾದಂಥ ಘೋಷಣೆ ಮಾಡೋದಿಲ್ಲ, ಅಲ್ಲಿವರೆಗೆ ವೀರಶೈವ ಲಿಂಗಾಯತ ಬರ್ಸಿದ್ರೆ ಏನೂ ಅರ್ಥ ಇಲ್ಲ. ಕೆಲವೊಂದು ಮೂರ್ಖರು ಉದ್ದೇಶಪೂರ್ವಕವಾಗಿ ವೀರ ಲಿಂಗಾಯತ ಸಮುದಾಯವನ್ನ, ವೀರಶೈವ ಸಮುದಾಯವನ್ನು ತಪ್ಪಾದಿ ಕೇಳಿದ್ದಾರೆ. ಯಾವಾಗಲೂ ಧರ್ಮ ಅಂದಲ್ಲಿ ಹಿಂದೂನೇ ಬರ್ಸ್ಬೇಕು, ಜಾತಿ ಅಂದಲ್ಲಿ ಲಿಂಗಾಯತರ ಬರ್ಸ್ರಿ, ವೀರಶೈವರ ಬರ್ಸ್ರಿ, ನಿಮ್ಮ ಉಪಜಾತಿ ಹೇಳಿದ್ ಅದನ್ನ ಬರ್ಸ್ರಿ. ನಾಳೆ ಸರ್ಕಾರಿ ಯಾವುದೇ ಒಂದು ಇದ್ರಾಗ ರಿಸರ್ವೇಶನ್ದಾಗ ಲಿಂಗಾಯತ ವೀರಶೈವ ಅನ್ನೋದೇ ಇಲ್ಲ. ಆರೇ ಧರ್ಮಗಳಿಗೆ.
ಧರ್ಮ ಎಂದಲ್ಲಿ ಹಿಂದೂ ಎಂದೇ ಬರೆಸಬೇಕು. ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಏನಿದೆಯೋ ಅದನ್ನ ಬರೆಸಬೇಕು. ಸರ್ಕಾರದ ಮೀಸಲಾತಿಯಲ್ಲಿ ವೀರಶೈವ ಲಿಂಗಾಯತ ಎಂಬುದೇ ಇಲ್ಲ. ಆರು ಧರ್ಮಕ್ಕೆ ಮಾತ್ರ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ಧರ್ಮ ಎಂದು ಘೋಷಿಸಿರುವುದನ್ನ ಸೇರಿಸಿ ಭವಿಷ್ಯದ ನಮ್ಮ ಮಕ್ಕಳನ್ನ ಕೊಲೆ ಮಾಡ್ತಿದ್ದಾರೆ ಎಂದು ಕಿಡಿಕಾರಿದರು. ಟು ಎ ಮೀಸಲಾತಿ ನಿರಂತರವಾಗಿ ನಡೆಯುತ್ತದೆ. ಸುಪ್ರೀಂ ಕೋರ್ಟ್ನಲ್ಲಿ ಟು ಸಿ ಟು ಡಿ ಎಂಬ ವಿಚಾರಣೆ ನಡೆಯುತ್ತಿದೆ. ವೀರಶೈವ ಲಿಂಗಾಯತ ಎಂದು ಬರೆಸಿದರೆ ಮೀಸಲಾತಿ ಸಿಗುವುದಿಲ್ಲ, ಹಿಂದೂ ಲಿಂಗಾಯತ ಪಂಚಮಸಾಲಿ ಎಂದು ಬರೆಸಿದರೆ ಮೀಸಲಾತಿ ಸಿಗುತ್ತದೆ ಎಂದು ತಿಳಿ. Ramesh Kamble, nine live news, Raybag.